Samarjit ಒಂದು ಬಹಳ ದೊಡ್ಡ ಚಿತ್ರಕಥೆಯನ್ನ ನಿಭಾಯಿಸಿದ್ದಾನೆ. ಈಗ ಕನ್ನಡದಲ್ಲಿ ಹೊಸ ನಾಯಕ ನಟರ, ಹೊಸ ಪಾತ್ರಧಾರಿಗಳ ಪ್ರವೇಶ ಈಗ ತುಂಬಾ ಅಗತ್ಯವಾಗಿದೆ. ಈ ಶೂನ್ಯವನ್ನು ತುಂಬಲಿಕ್ಕೆ ಸಮರ್ಜಿತ್ ಪ್ರವೇಶ ಮಾಡಿದ್ದಾನೆ. ಗೌರಿ ಚಿತ್ರದಲ್ಲಿ ನಾನು ಗಮನಿಸಿದ ವಿಶೇಷಗಳಂದ್ರೆ ಅದ್ಭುತವಾದ ಲೊಕೇಶನ್ಸ್, ಸಂಗೀತ, ಕಾಸ್ಟ್ಯೂಮ್ಸ್ ಮತ್ತು ಒಬ್ಬ ಯುವ ನಟನನ್ನ ಪರಿಚಯಿಸಲಿಕ್ಕೆ ಒಂದು ಚಿತ್ರಕಥೆಯಲ್ಲಿ ಎಷ್ಟೆಲ್ಲ ಲೇಯರ್ಗಳನ್ನ ತರಬಹುದು, ಅಷ್ಟು ಲೇಯರ್ಗಳನ್ನ ಚಿತ್ರದಲ್ಲಿ ಅಳವಡಿಸಲಾಗಿದೆ. ಅದರಲ್ಲಿ ತಾಯಿ ಸೆಂಟಿಮೆಂಟ್ಸ್ ಇರಬಹುದು, ಗ್ರಾಮೀಣ ಇರಬಹುದು, ಜನಪದ ಇರಬಹುದು, ಮತ್ತೆ ಅರ್ಬನ್ ಒಂದು ಸಂಗೀತ ಸ್ಪರ್ಧೆ ಇರಬಹುದು. ಹೀಗಾಗಿ ಈ ಸಿನಿಮಾದಲ್ಲಿ ರೂರಲ್ ಮತ್ತು ಅರ್ಬನ್ ಎರಡರ ಮಿಕ್ಸ್ಚರ್ನ ಕಾಣ್ತೇವೆ. ಇಂದ್ರಜಿತ್ ಲಂಕೇಶ್ಗೆ, ಸಮರ್ಜಿತ್ಗೆ, ಸಾನಿಯಾಗೆ ಮತ್ತು ತಂಡಕ್ಕೆ ನನ್ನ ಪ್ರೀತಿಪೂರ್ವಕವಾದ ಶುಭಾಶಯಗಳು. ಒಳ್ಳೆಯದಾಗಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನಿರುದ್ಧ ಶಾಸ್ತ್ರಿ. ಇವತ್ತೇ ಗೌರಿ ಸಿನಿಮಾ ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾ ಗೌರಿಯನ್ನ ಥಿಯೇಟರ್ಗಳಲ್ಲಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಸಿನಿಮಾ ನನಗೆ ಬಹಳ ಇಷ್ಟ ಆಯ್ತು, ಯಾಕಂದ್ರೆ this is completely ಒಂದು ಮ್ಯೂಸಿಕಲ್ ಸಿನಿಮಾ ಮಾಡಿದ್ದಾರೆ. ಹಾಗೆ ನಾನು ಈ ಸಿನಿಮಾಲಿ ಒಂದು ನಾಲ್ಕೈದು ಸಾಂಗ್ ಕಂಪೋಸ್ ಮಾಡಿದ್ದೀನಿ, ಹಾಗೆ ಒಂದು ನಾಲ್ಕು ಸಾಂಗ್ಗಳನ್ನ ಹಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾ ನೋಡಿ, ಇಡೀ ಗೌರಿ ತಂಡಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಗೌರಿ ಅನ್ನುವಂಥ ಒಂದು ವಿಭಿನ್ನ ರೀತಿಯ ಚಿತ್ರವನ್ನ indrajith lankesh ಅವರ ನಿರ್ದೇಶನದಲ್ಲಿ ನೋಡಿ ತುಂಬಾ ಖುಷಿಯಾಯಿತು. ಕನ್ನಡಕ್ಕೊಬ್ಬ ಅಮಿತಾಬ್ ಬಚ್ಚನ್ ಕೊಟ್ಟಿದ್ದಾರೆ. ಪ್ರತಿರೂಪಿ, ಬಹಳ ಉತ್ತಮವಾದಂತಹ ನಟನೆ, ಫೈಟ್ ಅಲ್ಲಿ ಇರ್ಬೋದು, ಆಕ್ಷನ್ ಅಲ್ಲಿ, ಡ್ಯಾನ್ಸ್ ಅಲ್ಲಿ, ಎಲ್ಲದರಲ್ಲೂ ಕೂಡ ಉತ್ತಮವಾದಂತಹ ಅಭಿನಯವನ್ನ ಮಾಡಿ ಕನ್ನಡಕ್ಕೆ ಒಬ್ಬ ಉದಯೋನ್ಮುಖ ಹೀರೋ ಬಂದಿದ್ದಾನೆ. ಒಂದು ವಿಭಿನ್ನವಾದಂತಹ ಒಂದು ಚಿತ್ರ. ಈಗ ಒಂದೇ ತರ ಎಳೆಯಲ್ಲಿ ಚಿತ್ರಗಳೇನು ಬರ್ತಾ ಇತ್ತು, ಅದಕ್ಕಿಂತ ವಿಭಿನ್ನವಾಗಿ ಒಂದು ಹೊಸ ತರ ಹೊಸ ಅಲೆಯಲ್ಲಿ ಮಾಡಿದ್ದಾರೆ. ಸಂಗೀತಮಯವಾಗಿದೆ, ಕ್ಯಾಮ್ರಾ ವರ್ಕ್ ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಖಂಡಿತವಾಗಿ ಜನರಿಗೆ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಭಾವಿಸುತ್ತೇನೆ. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಕೊನೆ ಕೊನೆಗೆ ಸನ್ನಿವೇಶಗಳು ಭಾವನಾತ್ಮಕವಾಗಿ ತುಂಬಾ ಅದ್ಭುತವಾಗಿ ಮೂಡಿಬಂದಿದ್ದಾವೆ. I wish all the best, good luck.
ಎಲ್ಲರಿಗೂ ನಮಸ್ಕಾರ. indrajith lankesh ಅವರ ಮಗ ಸಮರ್ಜಿತ್ ತುಂಬಾ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಫಸ್ಟ್ ಪಿಕ್ಚರ್ ಅಂತ ಗೊತ್ತಾಗ್ತಾನೆ ಇಲ್ಲ. ಏನೋ ಒಂದು ಏಳೆಂಟು ಪಿಕ್ಚರ್ ಮಾಡಿದಂಗೆ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ. ಕನ್ನಡ ಪಿಕ್ಚರ್ ಎಲ್ಲ ಬಂದು ನೋಡಿ. ನಿಮ್ಮ ಆಶೀರ್ವಾದ ಹುಡುಗನ್ ಬೇಕಾಗತ್ತೆ. ಒಳ್ಳೆ ಹೀರೋ ಸಿಕ್ಕಿದ್ದಾರೆ ಕನ್ನಡಕ್ಕೆ. Thank you, thank you, thank you.
ಎಲ್ಲರಿಗೂ ನಮಸ್ಕಾರ. ಬಾಮ ಬಾ.
ಬಾ, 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 ಬಾ. ಹೌದಾ? ಎಲ್ರಿಗೂ ನಮಸ್ಕಾರ. ಈಗ ತಾನೇ ಒಂದು ಸುಂದರವಾದ ಕಾವ್ಯ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದೀನಿ. ಗೌರಿ ಅನ್ನುವ ಒಂದು ಸಿನಿಮಾ ನಿಜವಾಗ್ಲೂ it was beautiful musical journey. ಎರಡು ಹೃದಯಗಳ ಮಿಡಿತವನ್ನ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ನಮ್ಮ ಇಂದ್ರಜಿತ್ ಲಂಕೇಶ್ ಅವರು ಈ ಗೌರಿ ಚಿತ್ರವನ್ನ ಬಹಳ ಸುಂದರವಾಗಿ ನಿರ್ದೇಶನ ಮಾಡಿದ್ದಾರೆ. ಎರಡು ಮುದ್ದಾದ ತಾರೆಗಳನ್ನ ಇಂಡಸ್ಟ್ರಿಗೆ ಪರಿಚಯ ಮಾಡಿದ್ದಾರೆ. ಒಂದು ಸಮರ್ಜಿತ್ ಲಂಕೇಶ್, ಇನ್ನೊಂದು ಸಾನ್ಯಾ ಅಯ್ಯರ್. ಇಬ್ರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಯುವ ಪ್ರತಿಭೆಗೆ ಎಲ್ಲಾ ರೀತಿಯ ಎನ್ಕರೇಜ್ಮೆಂಟ್ ಸಿಗ್ಬೇಕು, ಈ ಸಿನಿಮಾಗೆ ಎಲ್ಲಾ ರೀತಿಯ ಎನ್ಕರೇಜ್ಮೆಂಟ್ ಸಿಗ್ಬೇಕು. ಜನ ಥಿಯೇಟರ್ ಬಂದಂತ ಅದ್ಭುತವಾದ ಒಂದು ಕಾವ್ಯವನ್ನ ನೋಡ್ಬೇಕು ಅನ್ನೋದು ನನ್ನ ಆಸೆ. ಎಲ್ಲರಿಗೂ, ಇಡೀ ತಂಡಕ್ಕೆ ನಾನು ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. All the best, thank you.
ಎಲ್ರಿಗೂ ನಮಸ್ಕಾರ. ಇವಾಗಷ್ಟೇ ನಾನು ಗೌರಿ ಸಿನಿಮಾ ನೋಡಿ ಇಂದ್ರಜಿತ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅವ್ರ ಮಗ ಸಮರ್ಜಿತ್ ಅವರು, I think ಅವ್ರ ಫಸ್ಟ್ ಸಿನಿಮಾ ಅಂತಾನೆ ಅನ್ಸಲ್ಲ, beautiful acting and it has all round character ಅಂತಾನೆ ಹೇಳ್ಬೋದು. ಆಕ್ಷನ್ ಇದೆ, ಸಾಂಗ್ಸ್ ಇದೆ, ಎಮೋಷನ್ಸ್ ತುಂಬಾ ಇದೆ, ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಸಾನ್ಯಾ ಅವರು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ಕೊತಾ ಇದ್ದಾರೆ. ಅಂಡ್ ಸಿನಿಮ್ಯಾಟೋಗ್ರಫಿನ ಅಂತೂ ನಾವು ಹೈಲೈಟ್ ಮಾಡಲೇಬೇಕು. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಕೃಷ್ಣ ಅವ್ರನ್ನ ಕೂಡ ಮೆಚ್ಚಲೇಬೇಕು. ಪ್ಲೀಸ್ ಬಂದು ಗೌರಿ ಸಿನಿಮಾ ನೋಡಿ, ಥಿಯೇಟರ್ಸ್.
ಎಲ್ಲರಿಗೂ ನಮಸ್ಕಾರ. ಗೌರಿ ಮೂವಿ ಅಂತೂ ತುಂಬಾನೇ ಚೆನ್ನಾಗಿತ್ತು. I think five reasons ಹೇಳಿಕ್ಕೆ ಇಷ್ಟಪಡ್ತೀನಿ ಈ ಮೂವಿ ಯಾಕೆ ನೋಡ್ಬೇಕು ಅಂತ. ಒಂದು, ಸಮರ್ಜಿತ್, I think ನಮ್ಮ sandalwood ಇಂಡಸ್ಟ್ರಿಗೆ ಒಂದು most promising actor from now on. Sanya ಅವರ ಆಕ್ಟಿಂಗ್, ಇಂದ್ರಜಿತ್ ಸರ್ ಅವರ ಡೈರೆಕ್ಷನ್, ಮತ್ತೆ ಕೃಷ್ಣ ಸರ್ ಅವರ ಸಿನಿಮಾಟೋಗ್ರಫಿ ಅಮೇಸಿಂಗ್. ಅಮೇಸಿಂಗ್ ಅಂದ್ರೆ ಅದಕ್ಕೆ ಇನ್ನೊಂದು ವರ್ಡ್ ಇಲ್ಲ, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಪ್ರತಿಯೊಂದು ಫ್ರೇಮ್ ತುಂಬಾನೇ ಚೆನ್ನಾಗಿದೆ. ಮತ್ತೆ last but not the least, the most important, ನನ್ಗೆ ಇಷ್ಟ ಆಗಿದ್ದು ಮೂವಿಯಲ್ಲಿ ಏನಂದ್ರೆ ವಿಕಲಚೇತನರ ಟ್ಯಾಲೆಂಟ್ ಬಗ್ಗೆ, ಅವರಿಗೆ ಹೇಗೆ ನಾವು ಸಪೋರ್ಟ್ ಮಾಡ್ಬೇಕಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. So all the very best ಈ ಎಂಟೈರ್ ತಂಡಕ್ಕೆ. ನೀವೆಲ್ಲ ಹೋಗಿ ಚಿತ್ರಮಂದಿರಗಳಿಗೆ ಹೋಗಿ ಈ ಮೂವಿನ ನೋಡಿ ಸಪೋರ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಹೊಸಬ್ರು ಬಂದಾಗ ಒಂದು ಹೊಸ ಅಲೆ ಹೇಳುತ್ತೆ, ದಾರಿ ಬಿಡ್ಬೇಕಂತೆ. ಇವಾಗ ಕನ್ನಡ ಚಿತ್ರರಂಗಕ್ಕೆ ಬಂದಿರೋದು ಲಂಕೇಶ್ ಅವರ ಮೊಮ್ಮಗ, ಇಂದ್ರಜಿತ್ ಲಂಕೇಶ್ ಅವರ ಮಗ. ಲಂಕೇಶ್ ಅವರು ಮಾಡಿರೋ ಸಾಧನೆ ನಾವೆಲ್ಲ ಹೇಳ್ಕೊಳಕ್ಕೆ ತುಂಬಾ ಚಿಕ್ಕವರು. ಸಮರ್ಜಿತ್ ಅವ್ರಿಗೆ ನಾನೊಂದು ಹೊಸ ಹೆಸರಿಡ್ತಾ ಇದ್ದೀನಿ ಇವತ್ತು, ಸಮರ್ಥಜಿತ್ ಅಂತ.
ಒಂದು ಹೊಸ ಒಬ್ಬ ಹುಡುಗ ಹೀರೋ ಮೆಟೀರಿಯಲ್ ಆಗೋದಕ್ಕೆ ಏನೇನ್ ಪ್ರಿಪೇರ್ ಆಗ್ಬೇಕೋ ಅವ್ರ ತಂದೆಯ ಗರಡಿಯಲ್ಲಿ ಕಂಪ್ಲೀಟ್ ಆಗಿ ಪರಿಪೂರ್ಣವಾಗಿ ಪ್ರಿಪೇರ್ ಆಗಿ ಒಬ್ಬ ಸಮರ್ಥಜಿತ್ ಆಗಿ ಇಂಡಸ್ಟ್ರಿಗೆ ಬಂದಿದ್ದಾರೆ. ಆ ಕಲಾವಿದರದು ಹೀರೋಗಳದ್ದು ಕೊರತೆ ತುಂಬಾ ಇತ್ತು ಕನ್ನಡ ನಾಡಿಗೆ. ಅದನ್ನ ತುಂಬಿಸೋಕೆ ಅಂತ ಒಬ್ಬ ಹೊಸ ಹೀರೋ ಬಂದಿದ್ದಾರೆ. ಅವ್ರಿಗೆ ನಾವೆಲ್ಲ ಸ್ವಾಗತಿಸ್ಬೇಕು. ಎಲ್ರಿಗೂ ಕನ್ನಡ ಚಿತ್ರರಂಗದ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಇಲ್ಲಿ ಗೌರಿನೂ ಇದೆ, ಪುಟ್ಟ ಗೌರಿನೂ ಇದೆ, ಇಬ್ಬರಿಗೂ ಶುಭಾಶಯ. ಒಂದು ಹೊಸ ತರ ಅಲೆ ಕೆಲಸ ಮಾಡಿದ್ದಾರೆ. ಇಂದ್ರಜಿತ್ ಲಂಕೇಶ್ ಅವರು ನಮ್ಗೆಲ್ಲ ಕೆಲಸ ಕೊಟ್ಟವರು, ನಮ್ಗೆ ಅನ್ನದಾತರು. ಅವ್ರು ಮಾಡೋದು ನಿಜ ಜೀವನದಲ್ಲಿ ಈ ತರನೇ. ಯಾರ್ಯಾರು ವಿಶೇಷ ಚೇತನರಿದ್ದಾರೆ, ಯಾರ್ಯಾರಿಗೆ ಒಂದು ಹೊಸ ಶಕ್ತಿ ಇದೆ, ಅವ್ರನ್ನೆಲ್ಲ ಕರ್ಕೊಂಡ್ ಬಂದು ಗುಡ್ಡೆ ಹಾಕಿ ಅವ್ರಗಳಿಗೆಲ್ಲ ಒಂದು ಲೈಫ್ ಕೊಟ್ಟಂತ ಒಬ್ಬ ಮನುಷ್ಯ ಇಂದ್ರಜಿತ್ ಬಂದಿದ್ದಾರೆ. ಹೊಸ ಹೊಸ ನಿರ್ದೇಶಕರುಗಳಿಗೆ ಮತ್ತು ಕಂಟೆಂಟ್ ಬರೆಯೋರಿಗೆ ಒಬ್ಬ ಹೊಸ ಹೀರೋ ಸಿಕ್ಕಿದ್ದಾರೆ. ತುಂಬಾ ಸಮರ್ಥವಾದ ಒಬ್ಬ ನಾಯಕ ಸಿಕ್ಕಿದ್ದಾನೆ ಕನ್ನಡ ಚಿತ್ರರಂಗಕ್ಕೆ ಅಂತ ಅನ್ಕೋತೀನಿ. ಶುಭಾಶಯಗಳು, ಆಲ್ the best Samarjit ಮತ್ತು ಗೌರಿ ತಂಡಕ್ಕೆ ಶುಭಾಶಯ. ಯಜ್ಞ ಯಾಗವನ್ನ ನಂಬೋದನ್ನ ಬಿಟ್ಬಿಟ್ಟು ಇಂಥ ಕಲ್ಟ್ ಇರೋ ಸಿನಿಮಾಗಳನ್ನ ನಂಬಿದ್ರೆ ಕನ್ನಡ ಚಿತ್ರರಂಗ ಉದ್ಧಾರ ಆಗುತ್ತೆ ಅಂತ ಈಗಲೂ ಮತ್ತೊಮ್ಮೆ ಪ್ರತಿಪಾದಿಸ್ತೀನಿ. Thank you very much.